BAGALKOTE ಜಿಲ್ಲೆಯಲ್ಲಿ ಕಳೆದ ವಾರದಿಂದ ಸುರಿಯುತ್ತಿರುವಂತಹ ನಿರಂತರ ಮಳೆಯಿಂದಾಗಿ ಜಮಖಂಡಿ ತಾಲೂಕಿನ ಜಕನೂರು ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ನೀರು ತುಂಬಿಕೊಂಡು ಅವಾಂತರ ಸೃಷ್ಟಿಸಿದೆ. ಹಾಗೆಯೇ ಗಲಗಲಿ ಗ್ರಾಮದ ಮುಖ್ಯ ರಸ್ತೆಗಳು ನೀರಿನಿಂದ ಆವೃತವಾಗಿದ್ದು ವಾಹನ ಸವಾರರ ಸಂಚಾರಕ್ಕೆ ಸಹ ತೀವ್ರ ಅನಾನುಕೂಲವಾಗಿದೆ. ಈ ರಸ್ತೆಗಳು ಸುಮಾರು 8 ವರ್ಷಗಳಿಂದಲೂ ಸಹ ನವೀಕರಣಗೊಳ್ಳದೆ ಹದಗೆಟ್ಟು ಹೋಗಿರೋದು ಈ ಸಮಸ್ಯೆಗೆ ಮುಖ್ಯ ಕಾರಣ ಆಗಿದೆ. ಊರಿನ ಎಲ್ಲಾ ರಸ್ತೆಗಳಲ್ಲೂ ಸಹ ನೀರು ತುಂಬಿಕೊಂಡು ಕೆಸರು ಗದ್ದೆಯಂತಾಗಿದೆ. ಸಂಚಾರಕ್ಕೆ ಅಡಚಣೆಯಾಗಿದೆ. ದುರಸ್ತಿ ಇಲ್ಲದ ರಸ್ತೆ ಗುಂಡಿಗಳಲ್ಲಿ ಎದ್ದು ಬಿದ್ದು ಹೋಗುವಂತಹ ಪರಿಸ್ಥಿತಿ ಎದುರಾಗಿದೆ ಎಂದು ಗ್ರಾಮಸ್ಥರು ಇಲ್ಲಿ ತಿಳಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಮಾಡಿದರೂ ಸಹ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ಸ್ಥಳೀಯರು ತಮ್ಮ ಗೋಳು ತೋಡಿಕೊಂಡಿದ್ದಾರೆ. ರಸ್ತೆಗಳನ್ನ ದುರಸ್ತಿ ಮಾಡದಿದ್ರೆ ಮುಂದೆ ಹೋರಾಟ ಮಾಡೋದಾಗಿ ಗ್ರಾಮಸ್ಥರು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಶಾಸಕರಲ್ಲಿ ವಿನಂತಿ ಮಾಡಿಕೊಂಡುಕೊಂಡು ಸಾಕಾಗಿ ಹೋಗಿದೆ ನಮ್ಮ ಗ್ರಾಮಸ್ಥರು ಒಟ್ಟುಗೂಡಿ. ಇದಕ್ಕೆ ಯಾವುದೇ ರೀತಿಯ ಸ್ಪಂದನೆ ನೀಡಲಾರದಕ್ಕಾಗಿ ಜಮಖಂಡಿ ಟು ಗಲಗಲಿ ರಸ್ತೆ ನಮ್ಮ ಜಕನೂರು ಪಕ್ಕದಲ್ಲಿ ಈ ರೀತಿ ಆಗಿದೆ. ಹಾಳು ಹದಗೆಟ್ಟು ಯಾರೂ ಕೂಡ ಇದರ ಕಡೆ ಕಿಂಚಿತ್ತೂ ನೋಡಲಿಕ್ಕೆ ತಯಾರಿಲ್ಲ. ಇದು ಇದೇ ರೀತಿ ಮುಂದುವರೆದರೆ ನಾವೊಂದು ಉಗ್ರವಾದ ಹೋರಾಟವನ್ನು ಮಾಡಿ ಈ ರಸ್ತೆ ಬಂದ್ ಮಾಡಿ ಮುಷ್ಕರವನ್ನು ಹಮ್ಮಿಕೊಳ್ಳುವಂಥ ಸ್ಥಿತಿಗೆ ಬಂದು ನಾವು ತಲುಪಿಬಿಟ್ಟಿವಿ ಇವಾಗ. ಇದು ಈ ಎಚ್ಚರಿಕೆ, ನಮ್ಮ ಈ ಎಚ್ಚರಿಕೆ ಗಂಟೆಗೆ ತಾವು ಮಣಿದು ಹೋದರೆ ಸರಿ ಹೋಯಿತು, ಇಲ್ಲದೇ ಇದ್ದರೆ ನಾವು ಅನಿವಾರ್ಯವಾಗಿ ಮುಷ್ಕರವನ್ನು ಮಾಡುವಂಥ ಪರಿಸ್ಥಿತಿ ಎದುರಾಗ್ತೈತಿ. ನಿಮಗಿದು ಕೊನೆಯ ಕರೆ ನಿಮಗಿದು. ಇನ್ಮೇಲೆ ಸ್ಪಂದಿಸದೆ ಹೋದರೆ ನಾವು ಮುಷ್ಕರವನ್ನು ಮಾಡುವುದಂತೂ ಕಡಾಖಂಡಿತವಾಗಿ ಮಾಡಿಯೇ ತೋರಿಸ್ತೇವೆ. ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧ ಬರುವಂಥ ಈ PDO ಆಗಲಿ, ಕಾರ್ಯದರ್ಶಿಗಳಾಗಲಿ, ಈ ನಮ್ಮ ಗ್ರಾಮವನ್ನು ನೀವು ಕೂಡ ಸರಿಯಾಗಿ ನೋಡ್ತಾ ಇಲ್ಲ, ಸ್ವಚ್ಛತೆ ಕಾಪಾಡ್ತಾ ಇಲ್ಲ. ಸಾಕಷ್ಟು ಸೊಳ್ಳೆಗಳಿಂದ ನಮ್ಮ ಗ್ರಾಮಸ್ಥರು ಕೂಡ ಭಾಳಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಈ ಗಟಾರ್ ನೀರು ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಹಾಗಾಗಿ ರಸ್ತೆ ಮೇಲೆ ಆ ಗಟಾರ್ ನೀರು ಕೂಡ ಇದರ ಮೇಲೆ ಹರಿದು ಹೋಗೋದ್ರಿಂದ ನಿಮಗೂ ಕೂಡ ಏನು ಕಿರೀಟ ಹಾಕಿದ್ರು ನೀವು ನಾಚುವಂಥ ಸ್ಥಿತಿಗೆ ನೀವು ಬರ್ತಾ ಇಲ್ಲ. ಹಾಗಾಗಿ ಇದನ್ನು ಸ್ಪಂದಿಸದೆ ಹೋದರೆ ನಿಮ್ಮನ್ನು ಕೂಡ ಅಮಾನತಿನಲ್ಲಿ ಇಡುವಂಥ ಸ್ಥಿತಿಗೆ ನಾವು ಬರ್ತೀವಿ. ಇವತ್ತು ಪಂಚಾಯತಿಗೂ ಮುಷ್ಕರವನ್ನು ಮಾಡ್ತೀವಿ, ಲಾಕ್ ಮಾಡ್ತೀವಿ, ಪಂಚಾಯತಿಯನ್ನು ಬೀಗ ಜಡಿದು ಪ್ರತಿಭಟನೆ ಅಲ್ಲೂ ಕೂಡ ಮಾಡುವಂಥ ಪರಿಸ್ಥಿತಿ ಬಂದೈತಿ. ನಮಗೆ ಮಗ್ಗಲ ಹಳ್ಳಿಗಳೆಲ್ಲ ಕೂಡಿ ನೀವೇನು ಮಾಡ್ತಾ ಇದ್ದೀರಿ ಅಂತಕ್ಕಂಥ ಮಾತನ್ನು ಎಲ್ಲರ ಕಡೆಯಿಂದ ನಾವು ಬಯಸ್ಕೊಳ್ಳೋ. ನೀವು ನಿಮ್ಮ ಕಾರ್ಯಚಟುವಟಿಕೆ ಸರಿಯಾಗಿ ನೀವು ಕಾರ್ಯನಿರ್ವಹಿಸದ ಕಾರಣ ನಾವು ಕೂಡ ಬಯಸ್ಕೊಳ್ಳುವಂಥ ಪರಿಸ್ಥಿತಿ ಬಂದೈತಿ. ಆ ಕಾರಣಕ್ಕಾಗಿ ನೀವು ಇನ್ನು ಎಚ್ಚೆತ್ತುಕೊಳ್ಳದೆ ಹೋದರೆ ಪ್ರತಿಭಟನೆ ಕಾಯಮಾಗಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಭೆ ಮೂಲಕ ಹೇಳಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ.